ಒಂದು ದೊಡ್ಡ ಕಾರ್ಪೊರೇಟ್ ಸಂಸ್ಥೆ ತನ್ನ ವಿರುದ್ಧದ ಟೀಕೆಗಳನ್ನು ಎದುರಿಸಲು ಯಾವ ಮಾರ್ಗಗಳನ್ನು ಅನುಸರಿಸಬಹುದು? ಅದು ಪ್ರತಿಷ್ಠೆ ಕಾಪಾಡಿಕೊಳ್ಳೋಕೆ ಅನುಸರಿಸುವ ದಾರಿಗಳು ಕಾನೂನಿನ ಚೌಕಟ್ಟಿನಲ್ಲಿವೆಯಾ? ಗುಜರಾತಿನ ಜಾಮ್ನಗರದಲ್ಲಿರುವ ರಿಲಯನ್ಸ್ ಸಮೂಹದ ವಂತಾರ ವಿಷಯವಾಗಿ ಕೆಲವು ಆತಂಕಕಾರಿ ಬೆಳವಣಿಗೆಗಳು ನಡೆದಿವೆ. ದಿ ನ್ಯೂಸ್ ಮಿನಿಟ್ ತನಿಖಾ ವರದಿ ಪ್ರಕಾರ ವಂತಾರ ಕುರಿತ ವಿಮರ್ಶಾತ್ಮಕ ಸುದ್ದಿಗಳನ್ನು ಅಂತರ್ಜಾಲದಿಂದ ತೆಗೆದುಹಾಕೋಕೆ ಒಂದು ವ್ಯವಸ್ಥಿತ ಆನ್ಲೈನ್ ಅಭಿಯಾನವೇ ನಡೆದಿದೆ. ಇದಕ್ಕಾಗಿ ನಕಲಿ ಕಾನೂನು ಸಂಸ್ಥೆಗಳು ಮತ್ತು ಗೂಗಲ್ ಅಧಿಕಾರಿಗಳ ನಕಲಿ ಗುರುತುಗಳನ್ನು ಬಳಸಲಾಗಿದೆ ಅನ್ನೋ ಆರೋಪಗಳು ಕೇಳಿಬಂದಿವೆ. ಮಾರ್ಚ್ 2025ರಲ್ಲಿ ವಂತಾರ ಕುರಿತಾದ ಕಳವಳಗಳ ಬಗ್ಗೆ ವರದಿಗಳು ಪ್ರಕಟವಾದಾಗ ಒಂದು ವ್ಯವಸ್ಥಿತ ಒತ್ತಡ ತಂತ್ರ ಶುರುವಾಯಿತು. ಆಲ್ಟ್ ನ್ಯೂಸ್ ಸಂಸ್ಥೆ ಈಗಾಗಲೇ ವರದಿ ಮಾಡಿದಂತೆ ಈ ಒತ್ತಡಕ್ಕೆ ಮಣಿದು ಡೆಕ್ಕನ್ ಹೆರಾಲ್ಡ್, ದಿ ಟೆಲಿಗ್ರಾಫ್ ಮತ್ತು the Tribune ನಂತಹ ದೊಡ್ಡ ಪತ್ರಿಕೆಗಳು ತಮ್ಮ ವರದಿಗಳನ್ನ ಯಾವುದೇ ವಿವರಣೆ ನೀಡದೆ ಅಂತರ್ಜಾಲದಿಂದ ಅಳಿಸಿ ಹಾಕಿದ್ವು. ಇನ್ನು ಫೈನಾನ್ಷಿಯಲ್ ಎಕ್ಸ್ಪ್ರೆಸ್ ಪತ್ರಿಕೆಯಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ವಂತಾರ ವಿರುದ್ಧದ ಟೀಕೆಗಳಿದ್ದ ತಮ್ಮ ಮೂಲ ವರದಿಯನ್ನ ತೆಗೆದು ಅದೇ ವೆಬ್ ಲಿಂಕ್ನಲ್ಲಿ ವಂತಾರವನ್ನ ಹೊಗಳುವ ಲೇಖನವನ್ನ ಪ್ರಕಟಿಸಿದ್ರು. ಆದರೆ ನಾರ್ತ್ ಈಸ್ಟ್ now ಮತ್ತು ವಾರ್ತಾ ಭಾರತಿಯಂತಹ ಮಾಧ್ಯಮ ಸಂಸ್ಥೆಗಳು ತಮ್ಮ ವರದಿಯನ್ನ ತೆಗೆದುಹಾಕಲಿಲ್ಲ. ತಾವು ಪ್ರಕಟಿಸಿದ ವರದಿಯ ಜೊತೆ ದೃಢವಾಗಿ ನಿಂತವು. ವಾರ್ತಾ ಭಾರತಿಗೆ ವರದಿ ಹಿಂಪಡೆಯುವಂತೆ ರಿಲಯನ್ಸ್ನಿಂದಾನೇ ಫೋನ್ ಬಂದಿತ್ತು. ಆದರೆ VarthaBharati ತನ್ನ ವೆಬ್ಸೈಟ್ನಲ್ಲಿ ಪ್ರಕಟಿತ ವರದಿಯನ್ನ ಡಿಲೀಟ್ ಮಾಡಲಿಲ್ಲ. ವಂತಾರ ಅನಂತ್ ಅಂಬಾನಿ ನೇತೃತ್ವದ್ದಾಗಿದ್ದು ವಿಶ್ವದ ಅತಿದೊಡ್ಡ ಪ್ರಾಣಿ ರಕ್ಷಣೆ ಮತ್ತು ಪುನರ್ವಸತಿ ಕೇಂದ್ರಗಳಲ್ಲಿ ಒಂದು ಅಂತ ಹೇಳಲಾಗುತ್ತೆ. ಆದರೆ ಇಲ್ಲಿಗೆ ವನ್ಯಜೀವಿಗಳನ್ನ ವಿದೇಶಗಳಿಂದ, ಅದರಲ್ಲೂ ದಕ್ಷಿಣ ಆಫ್ರಿಕಾದಿಂದ ಸಾಗಿಸಿದ ವಿಧಾನದ ಬಗ್ಗೆ ಕೆಲ ಅಂತಾರಾಷ್ಟ್ರೀಯ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಗಳು ಕಳವಳ ವ್ಯಕ್ತಪಡಿಸಿದ್ವು. ಈ ಹಿನ್ನೆಲೆಯಲ್ಲಿ ಭಾರತೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿಗಳನ್ನು ಪ್ರಕಟ ಮಾಡಿದ್ವು. ಆದರೆ ಈ ವರದಿಗಳು ಪ್ರಕಟವಾದ ಕೆಲವೇ ಸಮಯದಲ್ಲಿ ಅವುಗಳನ್ನ ಅಂತರ್ಜಾಲದಿಂದ ತೆಗೆದುಹಾಕುವ ಪ್ರಯತ್ನಗಳು ಆರಂಭವಾದವು. ಡೆಕ್ಕನ್ ಹೆರಾಲ್ಡ್, ದಿ ಟೆಲಿಗ್ರಾಫ್ನಂತಹ ಪತ್ರಿಕೆಗಳಲ್ಲಿ ಪ್ರಕಟವಾದ ಲೇಖನಗಳು ಪ್ರಕಟವಾದ ಕೆಲವೇ ಗಂಟೆಗಳಲ್ಲಿ ಕಣ್ಮರೆಯಾದವು. ಈ ಬೆಳವಣಿಗೆ ಜೂನ್ ಮತ್ತು ಜುಲೈನಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ವ್ಯಾಪಿಸಿತು. ವರದಿ ಪ್ರಕಾರ ಈ ಕಾರ್ಯಾಚರಣೆಗಾಗಿ ಆಸ್ಪೈರ್ ಲಾ ಫರ್ಮ್ ಎಂಬ ಹೆಸರಿನಲ್ಲಿ ಒಂದು ನಕಲಿ ಕಾನೂನು ಸಂಸ್ಥೆಯನ್ನ ಆನ್ಲೈನ್ನಲ್ಲಿ ಹುಟ್ಟುಹಾಕಲಾಗಿತ್ತು. ಆ ಸಂಸ್ಥೆ ವೆಬ್ಸೈಟ್ನಲ್ಲಿ ಖ್ಯಾತ ಸೈಬರ್ ಕಾನೂನು ತಜ್ಞೆ ಪುನೀತ್ ಭಾಸಿನ್ ಅವರ ವೃತ್ತಿಪರ ಹಿನ್ನೆಲೆಯನ್ನ ಅವರ ಹೆಸರಿಲ್ಲದೆ ನಕಲು ಮಾಡಿ ಬಳಸಲಾಗಿತ್ತು. ಈ ನಕಲಿ ಸಂಸ್ಥೆಯ ಹೆಸರಿನಲ್ಲಿ ವಂತಾರ ಬಗ್ಗೆ ವರದಿ ಮಾಡಿದ್ದ ಆಫ್ರಿಕಾ, ಬ್ರೆಜಿಲ್ ಮತ್ತು ಜರ್ಮನಿಯ ಸುದ್ದಿ ಸಂಸ್ಥೆಗಳಿಗೆ ವರದಿಗಳನ್ನು ತೆಗೆದುಹಾಕುವಂತೆ ಒತ್ತಡ ಹೇರುವ ಇಮೇಲ್ಗಳನ್ನು ಕಳಿಸಲಾಗಿತ್ತು. ಈ ಪ್ರಯತ್ನಗಳು ಕೇವಲ ನಕಲಿ ಕಾನೂನು ಸಂಸ್ಥೆಗೆ ಸೀಮಿತವಾಗಿರಲಿಲ್ಲ. ಆಫ್ರಿಕಾ ಜಿಯೋಗ್ರಫಿಕ್ ಪತ್ರಿಕೆಗೆ ಗೂಗಲ್ ಲೀಗಲ್ ಸಪೋರ್ಟ್ ಹೆಸರಿನಿಂದ ಇಮೇಲ್ ಕಳಿಸಲಾಗಿತ್ತು. ಇದರಲ್ಲಿ ಗೂಗಲ್ನ ನಿಜವಾದ ಅಧಿಕಾರಿಯಾದ ಜಿಮ್ ಪಿಂಟರ್ ಅವರ ಹೆಸರನ್ನು ಬಳಸಲಾಗಿತ್ತು. ಆದರೆ ಇಮೇಲ್ ಬಂದಿದ್ದು legalgoogle.com ಎಂಬ ನಕಲಿ ಡೊಮೈನ್ನಿಂದ. ವರದಿ ಮಾನಹಾನಿಕರವಾಗಿದ್ದು ಅದನ್ನು 48 ಗಂಟೆಗಳಲ್ಲಿ ಬದಲಾಯಿಸಬೇಕು ಅಥವಾ ತೆಗೆದುಹಾಕಬೇಕು ಅಂತ ಸೂಚಿಸಲಾಗಿತ್ತು. ಅದೇ ರೀತಿ ಹಿಮಾಲ್ ಸೌತ್ ಏಷ್ಯನ್ ಪ್ರಕಟಿಸಿದ್ದ ತನಿಖಾ ವರದಿಯನ್ನ ಗೂಗಲ್ ಸರ್ಚ್ನಿಂದ ಮರೆಮಾಚೋಕೆ ಯತ್ನಿಸಲಾಯಿತು. ಗ್ಯಾಮರಿನ್ ಎಂಟರ್ಪ್ರೈಸಸ್ ಎಂಬ ಗುರುತಿಲ್ಲದ ಸಂಸ್ಥೆ ಆ ವರದಿಯ ಹಕ್ಕುಸ್ವಾಮ್ಯ ತನ್ನದು ಅಂತ ಸುಳ್ಳು ದೂರು ನೀಡಿ ಡಿಜಿಟಲ್ ಮಿಲೇನಿಯಂ ಕಾಪಿರೈಟ್ ಆಕ್ಟ್ ಅಂದ್ರೆ DMCA ಅಡಿಯಲ್ಲಿ ಅದನ್ನ ತೆಗೆದುಹಾಕೋಕೆ ಯತ್ನಿಸಿತು. ಪುಲಿಟ್ಜರ್ ಸೆಂಟರ್ನಂತಹ ಪ್ರತಿಷ್ಠಿತ ಸಂಸ್ಥೆ ಬೆಂಬಲಿಸಿದ ಈ ವರದಿ ಹಲವು ವಾರಗಳ ಹೋರಾಟದ ನಂತರ ಗೂಗಲ್ ಸರ್ಚ್ನಲ್ಲಿ ಮತ್ತೆ ಲಭ್ಯ ಆಯಿತು.
ಬ್ರೆಜಿಲ್ನ ಕೊನೆಕ್ಸೋ ಪ್ಲಾನೆಟಾ, ಜೆಕ್ ಗಣರಾಜ್ಯದ ಐರೋಜ್ಲಾಸ್ ಮತ್ತು ಜರ್ಮನಿಯ ಸುಡ್ ಡಾಯ್ಚೆ ಝೈಟುಂಗ್ ನಂತಹ ಹಲವು ವಿದೇಶಿ ಮಾಧ್ಯಮಗಳು ಇದೇ ರೀತಿಯ ಬೆದರಿಕೆ ಮತ್ತು ಒತ್ತಡಗಳನ್ನು ಎದುರಿಸಿವೆ. ಈ ಎಲ್ಲ ಘಟನೆಗಳು ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ ಅಂದ್ರೆ ಸೈಟ್ಸ್ ವಂತಾರಕ್ಕೆ ತಪಾಸಣೆಗೆ ಬರುವ ಮೊದಲೇ ನಡೆದಿದ್ದು, ಇದು ಒಂದು ಸಂಘಟಿತ ಪ್ರಯತ್ನವಾಗಿರಬಹುದು ಎಂಬ ಅನುಮಾನ ಎದ್ದಿದೆ. ಇತ್ತೀಚೆಗೆ ಸೆಪ್ಟೆಂಬರ್ 15ರಂದು ಸುಪ್ರೀಂ ಕೋರ್ಟ್ ತಾನು ನೇಮಿಸಿದ ಎಸ್ಐಟಿ ವರದಿಯನ್ನು ಅಂಗೀಕರಿಸಿ ವಂತಾರ ಯೋಜನೆ ಎಲ್ಲ ಕಾನೂನು ನಿಯಮಗಳನ್ನ ಪಾಲಿಸಿದೆ ಅಂತ ಹೇಳಿ ಕ್ಲೀನ್ ಚೀಟ್ ನೀಡಿದೆ. ಆದರೆ ಈ ದಮನಕಾರಿ ಆನ್ಲೈನ್ ಕಾರ್ಯಾಚರಣೆಯ ಬಗ್ಗೆ ಗಂಭೀರ ಪ್ರಶ್ನೆಗಳು ಉಳಿದುಕೊಳ್ಳುತ್ತೆ. ಒಂದು ವೇಳೆ ವಂತಾರ ಯೋಜನೆ ಕಾನೂನುಬದ್ಧವಾಗಿಯೇ ಇದ್ರೆ ಅದರ ಕುರಿತ ವಿಮರ್ಶಾತ್ಮಕ ವರದಿಗಳನ್ನ ಹತ್ತಿಕ್ಕಲು ಇಂತಹ ಮಾರ್ಗಗಳನ್ನು ಬಳಸುವ ಅಗತ್ಯವಾದ್ರೂ ಏನಿತ್ತು? ನಕಲಿ ಸಂಸ್ಥೆಗಳನ್ನ ಸೃಷ್ಟಿಸಿ ಗೂಗಲ್ ಅಧಿಕಾರಿಗಳು ಅಂತ ಸುಳ್ಳು ಹೇಳಿ ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ಬೆದರಿಕೆ ಹಾಕೋದು ಯಾವ ರೀತಿಯ ಕಾರ್ಪೊರೇಟ್ ನಡವಳಿಕೆ? ಈ ವಿದ್ಯಮಾನ ಮಾಧ್ಯಮ ಸ್ವಾತಂತ್ರ್ಯ ಮತ್ತು ಕಾರ್ಪೊರೇಟ್ ನೈತಿಕತೆಯ ಬಗ್ಗೆ ಮೂಲಭೂತ ಪ್ರಶ್ನೆಗಳನ್ನೆತ್ತತ್ತೆ. ಸುಪ್ರೀಂ ಕೋರ್ಟ್ ವಂತಾರ ಯೋಜನೆಗೆ ಕ್ಲೀನ್ ಚೀಟ್ ನೀಡಿರಬಹುದು, ಆದರೆ ಸತ್ಯವನ್ನ ಹೊರತರಲು ಯತ್ನಿಸಿದ ಪತ್ರಕರ್ತರನ್ನ ಮೌನಗೊಳಿಸೋಕೆ ತೆರೆಮರೆಯಲ್ಲಿ ನಡೆದ ಈ ಕಾರ್ಯಾಚರಣೆಗಳ ಬಗ್ಗೆಯೂ ತನಿಖೆ ಆಗಬೇಕಿದೆ. ಈ ಆನ್ಲೈನ್ ಕಾರ್ಯಾಚರಣೆಯ ಹಿಂದಿನ ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಸಂಬಂಧಿಸಿ ಪಾರದರ್ಶಕ ತನಿಖೆಯ ಅಗತ್ಯವಿದೆ. ಆಗ ಮಾತ್ರ ಕಾರ್ಪೊರೇಟ್ ಹೊಣೆಗಾರಿಕೆ ಮತ್ತು ಮಾಧ್ಯಮ ಸ್ವಾತಂತ್ರ್ಯ ಎರಡೂ ಉಳಿಯಲು ಸಾಧ್ಯ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.